Hi friends, welcome to Achievers Academy. ನಾನು ನಿಮ್ಮ ವರುಣ್. ಸ್ನೇಹಿತರೆ, ನಾವು S S C G D constable ಅಂತ ಹೇಳ್ಬಿಟ್ಟು ಫಾಸ್ಟ್ ಕ್ಯಾಲ್ಕುಲೇಷನ್ ಟ್ರಿಕ್ಸ್ ಅನ್ನ ನಾವು ಮಾಡ್ತಾ ಇದ್ದೇವೆ. ಸೊ ಇದುವರೆಗೂ ಎಂಟು ವಿಡಿಯೋಗಳನ್ನ ಮಾಡಿದ್ದೇವೆ. ಸೊ ಯಾರ್ಯಾರು ಆ ವಿಡಿಯೋಗಳನ್ನ ನೋಡಿಲ್ಲ ಅದನ್ನ ಚೆಕ್ ಮಾಡ್ಕೊಂಬನ್ನಿ. ನಮಗೆ ಫಾಸ್ಟ್ ಆಗಿ ಟೂ ಡಿಜಿಟ್ ನಂಬರ್ ಇಂದ ಮಲ್ಟಿಪ್ಲಿಕೇಶನ್ ಮಾಡೋದು ಯಾವ ತರ, ಹಾಗೆ ಫಾಸ್ಟ್ ಜಂಪಿಂಗ್ ಟೆನ್ಸ್ ಟ್ರಿಕ್ ಇಂದ ಅಡಿಷನ್ ಮಾಡೋದು ಯಾವ ತರ, ಸಬ್ಟ್ರಾಕ್ಷನ್ ಮಾಡೋದು ಯಾವ ತರ, ಎಲ್ಲದನ್ನು ಕೂಡ ಫಾಸ್ಟ್ ಆಗಿ ಮಾಡೋದು ಸೊ ಎಕ್ಸಾಮ್ಗೆ ಪೂರಕವಾಗುವಂತೆ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋದನ್ನ ನೀವು ಸೂಕ್ಷ್ಮವಾಗಿ ನೋಡ್ಬೇಕು, ಯಾಕಂದ್ರೆ ಇದು ನಿಮಗೆ ಮುಂಬರುವಂತಹ ಬೇರೆ ಯಾವ್ದಾದ್ರು ಅಂದ್ರೆ ಇದ್ರ ಮೇಲೆ ನಿಮಗೆ ಡಬಲಿಂಗ್ ನ ಕೇಳಿದಾಗ ಸೊ ಇದು ಬಹಳ ಹೆಲ್ಪ್ಫುಲ್ ಆಗುತ್ತೆ. ಸೊ ಇವತ್ತಿನ ಟ್ರಿಕ್ ಏನು ಅಂತ ಹೇಳಿದ್ರೆ ಡಬ್ಲಿಂಗ್ ಟ್ರಿಕ್ ಅಂತ ಹೇಳ್ತೀವಿ. ಅಂದ್ರೆ ನಿಮ್ಗೆ ಯಾವ್ದಾದ್ರು ನಂಬರ್ ಅನ್ನ ಸ್ಕ್ವೇರ್ ಅಲ್ಲ, ಡಬ್ಲಿಂಗ್ ಅಂದ್ರೆ ಎರಡು ಪಟ್ಟು ಅದನ್ನ ಕೇಳಿದಾಗ ನಿಮ್ಗೆ ಅದನ್ನ ಮಾಡ್ಲಿಕ್ಕೆ ಯಾವ ತರ ಫಾಸ್ಟ್ ಆಗಿ ಮಾಡ್ಬೋದು ಅನ್ನೋದನ್ನ ನಮಗೆ ಇವತ್ತು ಹೇಳ್ಕೊಡ್ತೀನಿ. ಸೊ ನೀವು ಯಾರು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, one twenty six into two ನೀವು ಎಷ್ಟು ಸಮಯ ತಗೊಳ್ತೀರಾ? ಸೊ ತಗೊಂಡ್ಬಿಟ್ಟು ನಿಮ್ಗೆ ಆನ್ಸರ್ ಅನ್ನ ಹೇಳಿ ನೋಡೋಣ. ಸೊ ನೀವು ಜನರಲ್ ಆಗಿ ಏನ್ ಮಾಡ್ತಾ ಇದ್ರಿ, six two za twelve, two two za four, plus one five ಇರುತ್ತೆ. So two one za two, two fifty two ಅಂತ ಹೇಳ್ಬಿಟ್ಟು ಆನ್ಸರ್ ಅನ್ನ ಹೇಳ್ತಾ ಇದ್ರಿ. ಬಟ್ ಇಷ್ಟು ಟೈಮ್ ತಗೊಂಡ್ಬಿಟ್ರೆ ನಿಮ್ಗೆ ಎಕ್ಸಾಮ್ಸ್ ನಲ್ಲಿ ಸಮಯ ಇಡೋದಿಲ್ಲ, ಯಾಕಂದ್ರೆ ನಿಮ್ಗೆ ಕೇವಲ ಸಿಕ್ಸ್ಟಿ ಮಿನಿಟ್ಸ್ ಅಷ್ಟೇ ಇರುತ್ತೆ ಸ್ನೇಹಿತರೆ. ಸೊ ನೀವು ಯಾಕಂದ್ರೆ ನೀವು ಕೇವಲ ಏಯ್ಟಿ ಕ್ವಶನ್ಸ್ ನ ಸಿಕ್ಸ್ಟಿ ಮಿನಿಟ್ಸ್ ನಲ್ಲಿ ಅಟೆಂಡ್ ಮಾಡ್ಬೇಕಾಗತ್ತೆ ಒನ್ ಸಿಕ್ಸ್ಟಿ ಮಾರ್ಕ್ಸ್ ಗೆ. ಸೊ ನೀವು ಎಲ್ಲೂ ಕೂಡ ಸಮಯವನ್ನು ವ್ಯರ್ಥ ಮಾಡುವಂತಿಲ್ಲ. ಸೊ ಹಾಗಾಗಿ ಡಬ್ಲಿಂಗ್ ಟ್ರಿಕ್ ಅನ್ನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ಡಬ್ಲಿಂಗ್ ಟ್ರಿಕ್ ಮಾಡೋದು ಯಾವ ತರ ಇರುತ್ತೆ ಅಂದ್ರೆ ಎರಡು ಮೂರು ತರ ಮಾಡ್ಬೋದು. ನಾನು ನಿಮ್ಗೆ basic N C R T text book ನಲ್ಲಿ ಹೇಳ್ಕೊಟ್ಟಿರುವಂತಹ ಒಂದು ಟ್ರಿಕ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾವ ತರ ಇರುತ್ತೆ ಅಂದ್ರೆ ನೋಡಿ, ಈ ನಂಬರ್ ಇರೋದ್ರಿಂದ ನಿಮ್ಗೆ ಒನ್ ಟ್ವೆಂಟಿ ಸಿಕ್ಸ್ ದೊಡ್ಡ ನಂಬರ್ ಅಂತ ಅನ್ಸ್ಬೋದು, ಬಟ್ ನಿಮ್ಗೆ ಬರೀ ಒನ್ ಟ್ವೆಂಟಿ ನ ನೋಡಿದ್ರೆ ಸುಲಭ ಅನ್ಸುತ್ತಲ್ವಾ ಡಬಲ್ ಮಾಡ್ಲಿಕ್ಕೆ. ಸೊ ಹಾಗಾಗಿ ಅದನ್ನ ಈ ತರ ಹೊಡ್ಕೋಬೇಕು. ಅಂದ್ರೆ ಒನ್ ಟ್ವೆಂಟಿ ಪ್ಲಸ್ ಸಿಕ್ಸ್ ಅಂತ ಹೇಳ್ಬಿಟ್ಟು ಅದನ್ನ ಡಿವೈಡ್ ಮಾಡ್ಬೇಕು. ಸೊ ಈಗ ಒನ್ ಟ್ವೆಂಟಿನ ಡಬಲ್ ಮಾಡೋದು ಈಸಿ ಅಲ್ವಾ, ಟೂ ಫಾರ್ಟಿ. ಬಟ್ ನೋಡಿ, ಯಾವಾಗ್ಲೂ ಕೂಡ ಇಲ್ಲಿ ಮೋರ್ ದ್ಯಾನ್ ಫೋರ್ ಅನ್ನೋ ಒಂದು ನಂಬರ್ ಇತ್ತು ಅಂದಾಗ ಸೊ ನೀವು ಅದನ್ನ ನೀವು ನೋಡ್ಕೊಂಡು ಬರಿಬೇಕಾಗತ್ತೆ. ಸೊ ಸಿಕ್ಸ್ ನ ಡಬಲ್ ಎಷ್ಟು, ಟ್ವೆಲ್. ಸೊ ಇಲ್ಲಿ ನಿಮ್ಗೆ ಈ ಡಿಜಿಟ್ ನಲ್ಲಿ ನಿಮ್ಗೆ ಒನ್ ಟ್ವೆಂಟಿಯ ಡಬಲ್ ಟೂ ಫಾರ್ಟಿ ಬರ್ದಿರ್ತೀರಾ ಅಲ್ವಾ. ಸೊ ಇಲ್ಲಿ ಸಿಕ್ಸ್ ನ ಡಬಲ್ ಟ್ವೆಲ್ ಇರೋದ್ರಿಂದ ಸೊ ಇಲ್ಲಿ ಟೂ ಬರ್ದ್ಬಿಟ್ಟು ಇಲ್ಲಿ ಒನ್ ಬರುತ್ತೆ. ಸೊ ಟೂ ಫಿಫ್ಟಿ ಟೂ ಬರುತ್ತೆ ಆನ್ಸರ್. ಸೊ ನಿಮ್ಗೆ ಇದು ಅರ್ಥ ಆಯ್ತು ಅಂತ ಅನ್ಕೊಂತೀನಿ. ಸೊ ಇನ್ನು ಹಲವಾರು ಎಕ್ಸಾಂಪಲ್ಸ್ ನ ತಗೊಳ್ಳೋಣ. ಸೊ ಈ ಟ್ರಿಕ್ ಇಂದ ಮಾಡ್ತಾ ಹೋಗೋಣ. ನೋಡಿ, ತರ್ಟಿ ನೈನ್ ಇಂಟು ಟೂ ಅಂದ್ರೆ ತರ್ಟಿ ನೈನ್ ಡಬಲ್ ಎಷ್ಟು ಅಂತ ಹೇಳ್ಬಿಟ್ಟು. ಸೊ ಸೊ ಈ ತರ ನಿಮಗೆ ಒಂದು ಟೆನ್ ಬೇಸ್ ಟೆನ್ ಗೆ ಹತ್ರ ಇದ್ದಾಗ ನೀವೇನ್ ಮಾಡ್ಬೋದು ಅಂದ್ರೆ, ಈಗ ತರ್ಟಿ ನೈನ್ ನಿಮ್ಗೆ ನೋಡಿದ ತಕ್ಷಣ ಕಷ್ಟ ಅನ್ಸ್ಬೋದು, ಬಟ್ ಇದನ್ನ ಫಾರ್ಟಿ ಮೈನಸ್ ಒನ್ ಅಂತ ಬರೀಬೋದಾ? ಸೊ ಫಾರ್ಟಿದು ಡಬಲ್ ಎಷ್ಟು, ಏಯ್ಟಿ. ಏಯ್ಟಿ ಮೈನಸ್ ಮೈನಸ್ ಒನ್ ಇರೋದ್ರ ಅದನ್ನ ಡಬಲ್ ನ ಮೈನಸ್ ಮಾಡ್ಬೇಕಂದ್ರೆ ಏಯ್ಟಿ ಮೈನಸ್ ಟು ಎಷ್ಟು, ಸೆವೆಂಟಿ ಏಟ್. ಸೊ ಇದನ್ನ ನೀವು ಫಾಸ್ಟ್ ಆಗಿ ಹೇಳ್ಬೋದು ಸ್ನೇಹಿತರೆ. ಸೊ ಇದೇ ತರ ಟ್ರಿಕ್ಸ್ ನ ನಾವು ಉಪಯೋಗಿಸ್ಕೊಂತ ಡಬ್ಲಿಂಗ್ ಅನ್ನ ಮಾಡ್ತಾ ಹೋಗೋಣ ಪ್ರತಿಯೊಂದು ನಂಬರ್ ನ. ಈ ನಂಬರ್ ನೋಡಿ, ಈಗ ಸಿಕ್ಸ್ಟಿ ಸಿಕ್ಸ್ ನ ಡಬಲ್ ಎಷ್ಟು, ಸೊ ಸಿಕ್ಸ್ಟಿ ಪ್ಲಸ್ ಸಿಕ್ಸ್ ಅಂತ ಬರ್ಕೊಂತೀನಿ. ಇದು ಮೋರ್ ದನ್ ಸಿಕ್ಸ್ ಇರೋ ಮೋರ್ ದನ್ ಫೋರ್ ನಂಬರ್ ಇರೋದ್ರಿಂದ ಆಡ್ ಆಗುತ್ತೆ. ಸೊ ಇಲ್ಲಿ ಒನ್ ಟ್ವೆಂಟಿ ಆಗುತ್ತೆ. ಸೊ ಒನ್ ಟ್ವೆಂಟಿ ಬರ್ಕೊಂಡಿರ್ತೀನಿ, ಬಟ್ ಇಲ್ಲಿ ಸಿಕ್ಸ್ ನ ಡಬಲ್ ಟ್ವೆಲ್, ಸೊ ಇಲ್ಲಿ ಒನ್ ತರ್ಟಿ ಟೂ ಆಗುತ್ತೆ. ಸೊ ನಾವು ಆ ತರ ಬರ್ಕೊಂಡ್ವಿ. ಸೊ ಈ ತರ ಫಾಸ್ಟ್ ಆಗಿ ನೀವು ನೋಡಿದ ತಕ್ಷಣ ಯಾವುದೇ ನಂಬರ್ ಅನ್ನ ಡಬಲ್ ಮಾಡಿ ಹೇಳ್ಬೋದು. ಸೊ ಈ ತರ ನೋಡಿ, two forty two two forty two ಅಂದ ತಕ್ಷಣ ಕಷ್ಟ ಆಗುತ್ತೆ. But two forty plus two ಬರ್ಕೊಂಡ್ರೆ ಇದು ಫೋರ್ ಏಯ್ಟಿ ಆಗುತ್ತೆ. ಇದು ಲೆಸ್ ದನ್ ಫೋರ್ ಇದೆ, ಸೊ ಹಂಗೆ ಬರ್ಕೊಳೋದು. So four eighty four answer ನಿಮ್ಗೆ ಆಗುತ್ತೆ. ಸೊ ನೆಕ್ಸ್ಟ್ ನಂಬರ್ ನೋಡಿ, ತ್ರೀ ನೈಂಟಿ ಸಿಕ್ಸ್. ಇದನ್ನ ಎರಡು ತರ ಮಾಡ್ಬೋದು. ನಾನು ನಿಮ್ಗೆ ಹೇಳ್ದೆ, ಇದು ಫೋರ್ ಹಂಡ್ರೆಡ್ ಗೆ ಹತ್ರ ಇದೆ. ಸೊ ಅದನ್ನ ನೀವು ಹತ್ರನಾದ್ರೂ ಡಬಲ್ ಮಾಡ್ಬೋದು. So four hundred double eight hundred. But ಇಲ್ಲಿ ನಾಲ್ಕು ಕಮ್ಮಿ ಇರೋದ್ರಿಂದ ಎಂಟನ್ನ ನೀವು ಕಮ್ಮಿ ಮಾಡ್ಬೇಕಾಗತ್ತೆ ಫೋರ್ ಹಂಡ್ರೆಡ್ ಅಲ್ಲಿ. ಸೊ ಏಟ್ ಹಂಡ್ರೆಡ್ ಅಲ್ಲಿ. ಸೊ ಎಷ್ಟು ಎಂಟನ್ನ ಕಮ್ಮಿ ಮಾಡಿದ್ರೆ ಎಷ್ಟು? ಸೆವೆನ್ ನೈಂಟಿ ಟೂ ಬರುತ್ತೆ. ಸೊ ಈ ತರ ನೀವು ಫಾಸ್ಟ್ ಆಗಿ ನೀವು ಡಬಲಿಂಗ್ ಅನ್ನ ಮಾಡಬಹುದು. ಸೊ ಇದು ನಿಮ್ಗೆ ಎಲ್ಲಿ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿದ್ರೆ, ಎಕ್ಸಾಮ್ಸ್ ನಲ್ಲಿ ನೀವು ತಕ್ಷಣ ನೀವು ಡಬಲಿಂಗ್ ಅನ್ನ ಮಾಡ್ಬೇಕಿದ್ದಾಗ ಈ ಟ್ರಿಕ್ ನಿಮ್ಗೆ ಬಹಳ ಉಪಯುಕ್ತ ಆಗುತ್ತೆ. ಸೊ ಮುಂಬರುವಂತ ದಿನಗಳಲ್ಲಿ ನಾನು ನಿಮ್ಗೆ ಕ್ವಶನ್ ಅನ್ನ ತೆಗೆದುಕೊಂಡ್ಬಂದು ನಾನು ಹೇಳ್ಕೊಟ್ಟಿರುವಂತಹ ಟ್ರಿಕ್ಸ್ ಅನ್ನ ನಿಮ್ಗೆ ಯಾವ ತರ ಉಪಯುಕ್ತ ಮಾಡೋದು ಅಂತ ಹೇಳ್ಬಿಟ್ಟು ಕೂಡ ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಈಗ ನಿಮ್ಗೆ ಡಬ್ಲಿಂಗ್ ಟ್ರಿಕ್ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಇಲ್ಲಿ ನೋಡಿ, ಸೆವೆಂಟಿ ಟ್ವೆಂಟಿ ತ್ರೀ ಡಬಲ್ ಎಷ್ಟು ಅಂತ ಹೇಳ್ಬಿಟ್ಟು ಇದನ್ನ ಸೆವೆನ್ ಟ್ವೆಂಟಿ ಪ್ಲಸ್ ತ್ರೀ ಅಂತ ಹೇಳ್ಬಿಟ್ಟು ಬರ್ಕೊಬಹುದು. ಸೊ ಸೆವೆಂಟಿ ಟೂ ಡಬಲ್ ಅಂದ್ರೆ ಇಲ್ಲಿ ನೋಡಿ, ಲೆಸ್ ದನ್ ತ್ರೀ ಫೋರ್ ಇರೋ ನಂಬರ್ ಇರೋದ್ರಿಂದ ನೀವು ಅದನ್ನ ಹಂಗೆ ಡಬಲ್ ಮಾಡಿ ಬರ್ಕೊಬಹುದು. So one forty four six one four four six ಅಂತ ಹೇಳ್ಬಿಟ್ಟು ಬರ್ಕೋಬಹುದು. ನಿಮ್ಗೆ ಈ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸೊ ಸ್ನೇಹಿತರೆ, ಇದನ್ನ ಡಬ್ಲಿಂಗ್ ಟ್ರಿಕ್ ಟೆಕ್ನಿಕ್ಸ್ ಅಂತ ಹೇಳ್ಕೊಡ್ತೀವಿ. ಸೊ ಈ ತರ ನಿಮಗೆ ಹಲವಾರು ಟ್ರಿಕ್ ಅನ್ನ ನಾನು ನಿಮಗೆ ಈ ವಿಡಿಯೋ ಸರಣಿಯಲ್ಲಿ ಹೇಳ್ಕೊಟ್ಟಿದ್ದೀನಿ. ಇನ್ನು ಮುಂಬರುವಂತಹ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಟ್ರಿಕ್ಸ್ ಗಳನ್ನ ಹೇಳ್ಕೊಡ್ತೀನಿ. ಇವೆಲ್ಲವನ್ನು ಕೂಡ ಬಳಸ್ಕೊಂಡು ನಾವು ಕ್ವಾಂಟ್ಸ್ ಅಂತ ಏನು ಒಂದು ಎಲಿಮೆಂಟರಿ ಮ್ಯಾಥಮೆಟಿಕ್ಸ್ ಅನ್ನೋ ಒಂದು ಸೆಕ್ಷನ್ ಏನಿದೆ, ಸೊ ಅದರಲ್ಲಿ ನಾವು ಉನ್ನತ ಮಟ್ಟದಲ್ಲಿ ನಾವು ಹೆಚ್ಚು ಮಾರ್ಕ್ಸ್ ನ ತೆಗೆದ್ರೆ ಜಿ ಕೆ ಕರೆಂಟ್ ಅಫೇರ್ಸ್ ಕೂಡ ನಾನು ನಿಮ್ಗೆ ಕವರ್ ಮಾಡಿ ಕೊಡ್ತೇನೆ. ಸೊ ಎಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ಆಯ್ಕೆ ಆಗ್ಲೇಬೇಕು. ಸೊ ಆ ತರ ಒಂದು ಪರಿಶ್ರಮವನ್ನ ಹಾಕೋಣ ಅಂತ ಹೇಳ್ತಾ, ಸೊ ಸ್ನೇಹಿತರೆ, S S C G D ಗೆ ಇನ್ನೂ ಯಾರು ಅಪ್ಲಿಕೇಶನ್ ಹಾಕಿಲ್ಲ, ಮೂವತ್ತೊಂದು ಡಿಸೆಂಬರ್ ಕೊನೆಯ ದಿನಾಂಕ ಇದೆ. ಸೊ ಅಪ್ಲಿಕೇಶನ್ ಹಾಕಿ. ಹಾಗೆ ನಮ್ಮಲ್ಲಿ ನೂತನ ಬ್ಯಾಚ್ ಗಳು ಪ್ರಾರಂಭವಾಗ್ತಾ ಇದೆ. ಸೊ ಪ್ರತ್ಯೇಕ ಬ್ಯಾಚ್ ಗಳು ಆಗಿರುತ್ತೆ. ಸೊ ಇದು ರಿಸಲ್ಟ್ ಓರಿಯೆಂಟೆಡ್ ಬ್ಯಾಚ್ ಆಗಿರುತ್ತೆ. ಸೊ ಕಳೆದ ಬಾರಿ ಕೂಡ ನಮ್ಮಲ್ಲಿ ಐದು ಜನ ಸೆಲೆಕ್ಷನ್ಸ್ ಆಗಿದ್ರು. ಸೊ ಈ ಬಾರಿ ಕೂಡ ಸೊ ಇನ್ನೂ ಹೆಚ್ಚಿನ ಜನ ಸೆಲೆಕ್ಷನ್ಸ್ ಆಗ್ಲಿಕ್ಕೆ ಸೊ ನಾವು ಪರಿಶ್ರಮವನ್ನ ಹಾಕೋಣ ಅಂತ ಹೇಳ್ತಾ ಸ್ನೇಹಿತರೆ, ಹಾಗೆ ರೀತಿ ಪಿ ಜಿ ಸಿ ಟಿ ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, so P G C T M B A ಮತ್ತು ಎಂ ಸಿ ಎಗೆ ಸೊ ನಮ್ಮಲ್ಲಿ ಹೊಸ ಬ್ಯಾಚ್ ಗಳು ಜನವರಿಯಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಅದಕ್ಕೆ ಯಾರಾದ್ರೂ ಅಡ್ಮಿಷನ್ ಮಾಡೋದಿದ್ರೆ ಜನವರಿ ಹತ್ತನೇ ತಾರೀಕು ಒಳಗೆ ಅಡ್ಮಿಷನ್ ಮಾಡಿದ್ರೆ ನಿಮಗೆ ಐದು ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಅರ್ಲಿ ಬರ್ಡ್ ಆಫರ್ ಆಗಿ ಸಿಗುತ್ತೆ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ನಮ್ಮ ಅಚೀವರ್ಸ್ ಸಂಸ್ಥೆಗೆ ನೀವು ಭೇಟಿ ನೀಡಬೇಕಿದ್ರೆ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ ಅಲ್ಲಿ ಸತತ ಒಂಬತ್ತು ವರ್ಷದಿಂದ ಉತ್ತಮ ಫಲಿತಾಂಶವನ್ನು ದಾಖಲಿಸ್ಕೋತಾ ಬಂದಿದ್ದೇವೆ. ಸೊ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ನೀವು ಸಂಪರ್ಕಿಸಬಹುದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಇದನ್ನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ. ಸೊ ಅದೇ ತರ ಯಾರ್ಯಾರು ಈ ವಿಡಿಯೋ ಸರಣಿನ ಫಾಲೋ ಮಾಡ್ತಾ ಇಲ್ಲ, ಸೊ ಎಲ್ಲರೂ ಕೂಡ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಅದನ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಇದೇ ತರ ನಮ್ಮನ್ನ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.